ಓಹೋ,
ಯಾವುದು
ಹಾಯ್,
ಮೇಡಮ್ ಬಂದ್ರಪ್ಪ ನೋಡಿ.
ಏನ್ ಸರ್ ಘಮ ಘಮ ಅಂತ ಇದೆಯಲ್ಲ, ಏನ್ ಸರ್ ಇದು ಕತೆ ನಿಮ್ದು? ಇದೇನ್ ಸರ್ ಇದು ಹುಣ್ಸೆಹಣ್ಣು? ಇದೇನಿದು
ಅದು ಟೊಮೆಟೊ ಬಾತೆ ಮೇಡಮ್.
ಸ್ಪೆಷಲ್ ವಾಂಗಿಬಾತ್ ಮೇಡಮ್.
ವಾಂಗಿಬಾತ್ ಮಾಡ್ತಾ ಇದ್ದೀರಾ?
ಎಲ್ಲ ಎಲ್ಲ ವೆರೈಟಿ ವೆರೈಟಿ.
ಹಾ ಹಾ, ಮಾಡಿ ಮಾಡಿ, ಚೆನ್ನಾಗಿ ಮಾಡಿ.
ಮನೆಗೆ ಮೇಡಮ್ ಸ್ಪೆಷಲ್ ಇದು.
ಎಲ್ರಿಗೂ ಸೇರೆ ಮಾಡ್ತಾರದ್ ನಾವು ಮೇಡಮ್ ಅವರೇ.
ಹೌದಾ? ಮೊಸರನ್ನ ಮೊಸರನ್ನ ಯಾಕೆ
ಖಾಲಿ ಪಾತ್ರೆ ತೊಳೆಯಕ್ಕೆ
ಬಜ್ಜಿಯಲ್ಲಿ? ಹಾ, ನೆನ್ಪಿದೆ ನೆನ್ಪಿದೆ, ಯಾಕೆ ನೆನ್ಪಿಲ್ಲ? ಎಲ್ಲಾರನ್ನೂ ನೆನ್ಪಿಟ್ಕೊಂಡಿದ್ದೀನಿ. ಬಂದಿದೆಯಲ್ಲ, ಎಲ್ಲ ಕಡೆ ಓಡಾಡ್ತಾ ಇದೆಯಲ್ಲ. ನಿಮ್ಗೆ ಬಜ್ಜಿ ಮಾಡಕ್ಕೆ ಟೈಮ್ ಇಲ್ಲ ಪಾಪ, ವಿಡಿಯೋ ಎಲ್ಲಿ ನೋಡ್ತೀರಾ ಹೇಳಿ? ಮನೆಗೆ ಹೋದ್ಮೇಲೆ ನೋಡಿ. ಓ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ?
ನಾವು ನೋಡ್ರಿ ಹಿಂಗಿದೀವಿ.
ಗುಡ್. ಹಾ ಯಪ್ಪ, ಇಷ್ಟು ಇಷ್ಟು ಬಾಣ್ಲಿ ಇಟ್ಟಿದ್ದೀರಲ್ಲಪ್ಪ ಇಲ್ಲಿ. ಮೇಕಪ್ ಬೇರೆ ನಡೀತೈತಲ್ಲಪ್ಪ ಇಲ್ಲಿ. ಜೈ. ಓಕೆ, ತಿಂಡಿ ತಿಂದ್ರ ಎಲ್ರು? ಬೇಡ ಬೇಡ, ಟೈಮ್ ಆಯ್ತು ನನಗೆ, ಅಲ್ಲಿ ವಿಡಿಯೋ ಮಾಡಕ್ ಹೋಗ್ಬೇಕು. ತಿನ್ನಕ್ಕೆ ಅಂತ ಬೇಡ ಬೇಡ ಬೇಡ, ಏ ಇಲ್ಲ ಇಲ್ಲ, ಬೇಡ ಬೇಡ,
ಯಾಕೆ ಒಂಚೂರು ತಿನ್ಕೊಂಡ್ರೆ ಆಯ್ತು.
ಇಲ್ಲ ಇಲ್ಲ, ಟೈಮ್ ಇಲ್ಲ, ಬಾಯ್. ಅಲ್ಲಿ ಪಾಪ ಎಷ್ಟು ಜನ ಕಾಯ್ತವ್ರೆ ನೋಡಿ, ಬಂದಿಲ್ಲ ಅಂತ ಬೈಕತ್ತ ಅವ್ರು ಬಿದ್ದವ್ರು,
ಬಂದಿಲ್ಲ ಅಂತ ಕಾಯ್ತಾವ್ರ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಬೈಕತ್ತ ಬಿದ್ದವ್ರು ಅವ್ರು.
ಒಂದೇ ಒಂದು ಫೋಟೋ ಅಕ್ಕ.
ಅಲ್ಲಿಗೆ ಮಾತ್ರ ಹೋಗ್ಬಾರ್ದಾ?
ಈ ಕಡೆ ಈ ಸರೌಂಡಿಂಗ್ ಹೋಗ್ರಿ ಬೇಕಾದ್ರೆ. ಬರೀ ಬರೀ ಬರೀ.
ಹಾ, ಏಯ್ ಬ ಮೈಸೂರು ಪಾಕ್ ಮೈಸೂರು ಪಾಕ್ ಕಟ್ ಮಾಡಿಟ್ಟವ್ರು ಬಿಡಿ. ಬೇಡ ಬೇಡ, ನನಗೆ ತಿನ್ನಕ್ಕೆಲ್ಲ ಬೇಡ.
ಒಂದ್ ಅಕ್ಕ ಒಂದ್ ತಿನ್ರಿ.
ಏ ಬೇಡ ಬೇಡ, ಇಲ್ಲ, ಸ್ವೀಟ್ ತಿನ್ನಲ್ಲ ನಾನು, ಅಭ್ಯಾಸ ಇಲ್ಲ ಸ್ವೀಟ್ ತಿಂದು.
ಊಟ ನಾಷ್ಟ ಮಾಡಲ್ಲ ಯಾಕೆ? ಅಯ್ಯಯ್ಯೋ,
ಬೇಕು ಅಂದ್ರೆ ನಾನೇ ಬರ್ತೀನಿ ರೀ ಸುಮ್ಮನೆ.
ಎಲ್ಲಿಗೆ ಬರ್ತೀರಾ? ಮೊನ್ನೆ ಮಸಾಲೆ ಪುರಿ ತಿನ್ನಿ ಅಂದ್ರೆ ತಿನ್ಲಿಲ್ಲ.
ಡಯಟು ಇಲ್ಲ ಗಿಯೇಟು ಇಲ್ಲ. ಆಹಾ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ ವಿಡಿಯೋಲಿ. ಇದು
ಬೆಲ್ದ ಚೆನ್ನಾಗಿ ಕಾಣಿಸ್ತೈತೆ.
ಇಲ್ಲ, ಸಖತ್ತಾಗಿ ಕಾಣಿಸ್ತಾ ಇದೆ ಮಾತ್ರ.
ಯಾಕೆ ಸುಮ್ಮನೆ ನೀವೊಂದು ಟಿವಿ ನ್ಯೂಸ್ ಚಾನಲ್ ಓಪನ್ ಮಾಡ್ಬಾರ್ದು?
ಈ ಇದನ್ನೇ ತಡ್ಕೊಳಕಾಯ್ತಲ್ಲ, ಇನ್ನು ದೊಡ್ಡ ಚಾನಲ್ ಓಪನ್ ಮಾಡ್ಬಿಟ್ಟು ಸಾತ್ತೋಯ್ತೀನಿ ಅಷ್ಟು ನಾನು. ತಗೊಂಡಿದ್ದೀನಿ ತಗೊಂಡಿದ್ದೀನಿ.
ಒಂದೇ ವಿಡಿಯೋ ಮಾಡ್ಕೊಂಡ್ಬಿಡ್ರಿ, ಊಟ ಬಡ್ಸೋದಿಲ್ಲ.
ಹಾ, ಹಿಡಿತೀನಿ, ಎಲ್ಲಾರನ್ನೂ ಹಿಡಿತೀನಿ. ನೆನ್ನೆ ಮಾತಾಡ್ಸಿದ್ದೀನಿ ಅವ್ರನ್ನ.
ಮಾತಾಡ್ತಾರೆ.
ತಾಳಿ, ಎಷ್ಟು ಖುಷಿ ಪಡ್ತಾರೆ ಊಟ ಮಾಡ್ಬಿಟ್ಟು ಇವತ್ತೆಲ್ರು.
ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾರೆ ಆ ಅಭಿಮಾನಿಗಳು.
ಹಾ ಹಾ
ಸೇ ಇವಾಗ ತುಂಬಾ ಜನ ಸೇರ್ಕೊಂಬಿಡ್ತು.
ಹಾ
ಇವಾಗ ಆಗಲೇ ಹದಿನೈದು ಸಾವಿರ ಜನ ಸೇರಿದೆ.
ಹಾ
ಇವಾಗ ಕೊಡ್ತಾ ಇದ್ದೀವಿ ಊಟ, ಸ್ಪೆಷಲ್ ಮೈಸೂರು ಪಾಕು, ಮೊಸರು ಬ- ಪಲಾವು, ಟೊಮೊಟೊ ಬಾತು, ಬಜ್ಜಿ ಎಲ್ಲ ಕೊಡ್ತಾ ಇದೀವಿ ಮೇಡಮ್.
ಹಾ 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 ಹಾ
ಹಾಂ, ತುಂಬ ಖುಷಿ ಆಗ್ತಾ ಇದೆ ಜನ ನೋಡಿ, ಅಭಿಮಾನಿಗಳು ನೋಡಿ.
ಓಕೆ ಓಕೆ, ಚೆನ್ನಾಗಿ ಮ್ಯಾನೇಜ್ ಮಾಡಿ.
ಹಾಂ, ಓಕೆ ಅಮ್ಮ, okay okay.
ಆಯ್ತು, ಚೆನ್ನಾಗಿ ಮ್ಯಾನೇಜ್ ಮಾಡಿ. Thank you, thank you, thank you. O pulao pulao pulao.
ನೀವು ನಾಷ್ಟ ಮಾಡಿದ್ರಾ?
ಅಯ್ಯೋ ಬೇಡ ನನ್ಗೀಗೇನು.
ಅವ್ರಿಗೇನು ಬೇಡ ಅಂತ. ರಜನಿ ರಜನಿ ಮೇಡಮ್.
ಹಾ, ಹಾಯ್ ಹಾಯ್. ಆಯ್ತು.